ಎಸ್, ಕನ್ನಡ ಕನ್ನಡ ಎಂದಿದ್ದಕ್ಕೆ ಪಾಲ್ಗಾಮ್ನಲ್ಲಿ ದಾಳಿ ಆಯಿತು. ಗಾಯಕ ಸೋನು ನಿಗಮ್ ನಿನ್ನೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಆಕ್ರೋಶ ಸಹ ವ್ಯಕ್ತವಾಗ್ತಾ ಇದೆ. ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ ಕೆರಳಿ ಕೆಂಡವಾಗಿದ್ದಾರೆ ಕನ್ನಡಿಗರು. ಕೆಂಡ ಆಗುವಂತ ವಿಚಾರನೆ ಆ ರೀತಿಯಾದಂತ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಸೋನು ನಿಗಮ್. ಸೋನು ನಿಗಮ್ ವಿರುದ್ಧ ಈಗ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಕನ್ನಡಿಗರು. ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈಗಾಗಲೇ ದೂರು ಸಹ ದಾಖಲಾಗಿದೆ. ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ದೂರು ದಾಖಲಾಗಿರುವಂತದ್ದು ಸೋನು ನಿಗಮ್ ವಿರುದ್ಧ. ಈಗ ಕಾನೂನು ಸಲಹೆಯನ್ನು ಪಡೆದು ಎಫ್ಐಆರ್ ಅನ್ನ ಮಾಡ್ತೀವಿ ಅಂತ ಪೊಲೀಸರು ಭರವಸೆಯನ್ನ ನೀಡಿದ್ದಾರೆ. ಸೋನು ನಿಗಮ್ ವಿರುದ್ಧ ಎಫ್ಐಆರ್ ಮಾಡ್ಲಿಕ್ಕೆ ಒಂದು ರೀತಿಯಾದಂತಹ ಕಾನೂನು ಸಲಹೆ ಬೇಕಂತೆ. ಸೊ ಆ ರೀತಿಯಾದಂತಹ ಒಂದು ವಿಚಾರಕ್ಕೆ ಈಗಾಗಲೇ ಒಂದಿಷ್ಟು ಸಮಯವನ್ನು ತೆಗೆದುಕೊಂಡಿರುವಂತದ್ದು ಎಫ್ಐಆರ್ ಮಾಡ್ಲಿಕ್ಕೆ. ಎಸ್, ಕನ್ನಡ ಕನ್ನಡ ಅಂದಿದ್ದಕ್ಕೆ ಎಸ್, ಕನ್ನಡ ಕನ್ನಡ ಎಂದಿದ್ದಕ್ಕೆ ಪಾಲ್ಗಾಮ್ನಲ್ಲಿ ದಾಳಿ ಆಗೋಯ್ತು ಅನ್ನೋ ಒಂದು ವಿಚಾರಕ್ಕೆ ಸಾಕಷ್ಟು ಸುದ್ದಿ ಆಗ್ತಾ ಇದ್ದಾರೆ ಸೋನು ನಿಗಮ್. ಸೋನು ನಿಗಮ್ಗೆ ಒಂದು ರೀತಿಯಾದಂತಹ ಕಾಂಟ್ರವರ್ಸಿ ಮತ್ತೆ ತಳುಕು ಹಾಕೊಳ್ಳುವುದು ಒಂದು ರೀತಿಯಾದಂತಹ ಶೋಭೆ ತರಲ್ಲ, ಆದ್ರೂ ಸಹ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ ಸೋನು ನಿಗಮ್. ಯಾಕೆಂದ್ರೆ ಬಾಲಿವುಡ್ ನಲ್ಲಿ ಅಥವಾ ಮುಂಬೈನಲ್ಲಿ ಈ ಒಂದು ವಿಚಾರವನ್ನ ಇಟ್ಕೊಂಡು ಏನಾದ್ರು ಮಾತನಾಡಿದ್ರೆ ಇಷ್ಟಕ್ಕೆ ಸೋನು ನಿಗಮ್ನ ಅಲ್ಲಿಂದ ಹೋಗೋದಕ್ಕೂ ಸಹ ಬಿಡ್ತಾ ಇರ್ಲಿಲ್ಲ. ಆ ರೀತಿಯಾದಂತಹ ಬೆಳವಣಿಗೆಗಳನ್ನ ಎದುರಿಸಬೇಕಾಗಿತ್ತು. ಆದ್ರೆ ಬೆಂಗಳೂರಿನಲ್ಲಿ ಬಂದು ಬೆಂಗಳೂರಿನಲ್ಲಿ ಕನ್ನಡ ಕನ್ನಡ ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ಭಾಷೆಗೂ ಮತ್ತೆ ಭಯೋತ್ಪಾದನೆಗೂ ಇರುವ ವ್ಯತ್ಯಾಸವನ್ನ ಸೋನು ನಿಗಮ್ ಅರ್ಥಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಕನ್ನಡದಲ್ಲಿ ಬಹುಬೇಡಿಕೆಯ ಗಾಯಕ ಆಗಿರುವಂಥದ್ದು, ಬಾಲಿವುಡ್ದಿಂದ ಕರೆಸ್ಬೇಕು ಅಂತ ಒಂದು ರೀತಿಯಾದಂತ ಯೋಚನೆ ಬಂದ್ರೆ ಸೋನು ನಿಗಮ್ ಅವರಿಗೆ ಅವಕಾಶವನ್ನ ಕೊಡಿ, ಸೋನು ನಿಗಮ್ ಅವರನ್ನ ಕರೆಸಿ ಕನ್ನಡದಲ್ಲಿ ಆಡಿಸಿ ಅನ್ನೋ ಒಂದು ವಿಚಾರವನ್ನ ಎಲ್ಲರೂ ಹೇಳ್ತಾ ಇರ್ತಾರೆ. ಆದ್ರೆ ಅದೇ ಸೋನು ನಿಗಮ್ ಕನ್ನಡಿಗರ ಬಗ್ಗೆ ಮತ್ತೆ ಕನ್ನಡಿಗರ ಒಂದು ಭಾಷಾಭಿಮಾನದ ಬಗ್ಗೆ ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿರುವುದು ನಿಜಕ್ಕೂ ಸಹ ಅಸಮಂಜಸ. ಇದನ್ನ ಸಹಿಸಿಕೊಳ್ಳಲಾಗದಿರುವಂತಹ ಒಂದು ಹೇಳಿಕೆ ಕೊಟ್ಟಿರುವಂತದ್ದು ಸೋನು ನಿಗಮ್. ಯಾಕೆಂದ್ರೆ ಈ ಹೇಳ್ತಾರೆ ಅವರು ವಿಜುವಲ್ಸ್ ನಲ್ಲಿ, ಇದೇ ಕಾರಣಕ್ಕೆ ಸಹ ಪೆಹಲ್ಗಾಮ್ನಲ್ಲಿ ದಾಳಿ ಆಯಿತು, ಏಪರ್ ರೀಸನ್ ಪೆಹಲ್ಗಾಮ್ ಮೇಲೆ ದಾಳಿ ಆಗಿದೆ. ಭಯೋತ್ಪಾದನೆಗೂ ಭಾಷೆಗೂ ವ್ಯತ್ಯಾಸ ಇಲ್ವಾ ಸೋನು ನಿಗಮ್? ಭಯೋತ್ಪಾದನೆ ಅಂದ್ರೇನು?
ಭಾಷಾಭಿಮಾನಕ್ಕೂ ಭಯೋತ್ಪಾದನೆಗೂ ಏನ್ ವ್ಯತ್ಯಾಸ ಇದೆ ಅದನ್ನ ಅರ್ಥಕೋಬೇಕು. ಖ್ಯಾತ ಗಾಯಕರಿದ್ದೀರಿ, ಕನ್ನಡದಲ್ಲಿ ಯಥೇಚ್ಛವಾದ ಹೆಚ್ಚಾಗಿ ಕನ್ನಡ ಹಾಡನ್ನ ಹಾಡಿದ್ದೀರಿ, ಅದನ್ನು ಸಹ ಸ್ವತಃ ನೀವೇ ಹೇಳ್ತೀರಿ. ನಾನು ಹಾಡಿದಂತಹ ಎಲ್ಲಾ ಭಾಷೆಗಳಿಗಿಂತ ಅತ್ಯುನ್ನತವಾದ ಹಾಡುಗಳು ಕನ್ನಡದಲ್ಲಿವೆ ಅಂತ ಹೇಳ್ತೀರಿ. ಆದ್ರೆ ಅದೇ ಕನ್ನಡಿಗ ಒಬ್ಬ ಕನ್ನಡದಲ್ಲಿ ಆಡಿ, ಅದು ಎಲ್ಲಿ? ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಕನ್ನಡ ಹಾಡಿ ಅಂದ್ಬಿಟ್ರೆ ತಮ್ಗೆ ಯಾಕಷ್ಟು ಕೋಪ? ಅಥವಾ ಕನ್ನಡದ ಪ್ರಿಪ್ರೇಷನ್ ನೀವು ಮಾಡ್ಕೊಂಡ್ ಬಂದಿರ್ಲಿಲ್ವಾ? ಯಾವ್ದಾದ್ರು ಒಂದು ಸಾಂಗ್ ಅನ್ನ ಅವ್ರಿಗೋಸ್ಕರ ಆಡಿದ್ರೆ ಅವ್ರಿಗೆ ತೃಪ್ತಿ ಆಗ್ತಾ ಇರ್ಲಿಲ್ವಾ? ಕನ್ನಡ ಕೇಳಿದ್ರೆ ತಪ್ಪೇನ್ ಸ್ವಾಮಿ ನಿಮ್ಗೆ? ಮಹಾರಾಷ್ಟ್ರದಲ್ಲಿ ಹೋಗಿ ಈ ವಿಚಾರವನ್ನ ಏನಾದ್ರು ಭಾಷೆ ವಿಚಾರವನ್ನ ನೀವು ಯಾವಾಗ ಈ ಒಂದು ಮರಾಠಿ ವಿಚಾರವನ್ನು ಮಾತಾಡಿ ನೋಡಿ. ಹಿಂದಿ ಒಂದ್ ಕಡೆ ಇಡಿ, ಮರಾಠಿ ವಿಚಾರವನ್ನ ತೆಗೆದು ಮರಾಠಿ ಭಾಷೆಯನ್ನ ಮಾತನಾಡಿ, ಗಡಿ ವಿಚಾರವೇನಾದ್ರೂ ಮಾತನಾಡಿ ನೋಡಿ, ನಿಮ್ಮನ್ನ ಅಲ್ಲಿಂದ ಯಾವ ರೀತಿಯಾದಂತಹ ಬೀಳ್ಕೊಡುಗೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ ನಿಮ್ಗೆ. ಕನ್ನಡಿಗರ ಕೆರಳಿಸುವಂತಹ ಮತ್ತೆ ಕೆಣಕುವಂತಹ ಕೈಯ ಕೆಲಸಕ್ಕೆ ಯಾಕೆ ಕೈ ಹಾಕಕ್ ಹೋಗ್ತೀರಿ ನೀವು? ಆ ಕನ್ನಡ ಕನ್ನಡ ಕೇಳ್ಬಿಟ್ರೆ ತಮ್ಗೇನು ಯಾವ ರೀತಿಯಾದಂತಹ ಬರ್ನಿಂಗ್ ಆಗ್ತದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸಹ ಕರವೇಲಿ ಒಂದು ರೀತಿಯಾದಂತಹ ಕರವೇ ವೇದಿಕೆಯಿಂದ ಈಗಾಗಲೇ ದೂರು ಸಹ ದಾಖಲಾಗಿದೆ. ಅವಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೂರು ದಾಖಲಾಗಿದೆ. FIR ಅನ್ನ ಮಾಡ್ತೀವಿ, ಒಂದು ರೀತಿಯಾದಂತಹ ಕಾನೂನು ತೊಡಕಿದೆ, ಅವರ ಸಲಹೆಯನ್ನ ಪಡೆದುಕೊಂಡು FIR ಮಾಡುವಂತ ಕೆಲಸವನ್ನು ಮಾಡ್ತೀನಿ ಅಂತ ಸಹ ಪೊಲೀಸರು ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಹ ವಾಣಿಜ್ಯ ಮಂಡಳಿಗೂ ಸಹ ದೂರನ್ನ ನೀಡಲಾಗ್ತದೆ. ವಾಣಿಜ್ಯ ಮಂಡಳಿಗೂ ದೂರನ್ನ ನೀಡಿ ಸೋನು ನಿಗಮ್ ವಿರುದ್ಧ ಬ್ಯಾನ್ ಅಸ್ತ್ರವನ್ನ ಹೂಡ್ತಾರ. ಆ ಗಾಯಕ ಕನ್ನಡ ಚಿತ್ರರಂಗದಲ್ಲಿ ಆಡಬಾರ್ದು, ಕನ್ನಡಿಗರನ್ನೇ ಕೆಣಕಿ ಕನ್ನಡಿಗರ ಚಿತ್ರಗಳಿಗೆ ಯಾವ ರೀತಿಯಾದಂತಹ ಧ್ವನಿಯನ್ನ ಕೊಡೋದಕ್ಕೆ ಯೋಗ್ಯತೆ ಇದೆ ಇವ್ರಿಗೆ ಅನ್ನೋ ಒಂದು ಪ್ರಶ್ನೆಯನ್ನ ಎತ್ತಿ ಈಗ ವಾಣಿಜ್ಯ ಮಂಡಳಿಗೂ ಸಹ ದೂರನ್ನು ನೀಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಕ್ರಮಗಳನ್ನು ಸಹ ಕೈಗೊಳ್ತಾರೆ ಅದನ್ನು ಸಹ ನೋಡ್ಬೇಕಾಗ್ತದೆ. ಇವ್ರಿಗೆ ಈ ಬಾಲಿವುಡ್ ಮಂದಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ರೀತಿಯಾದಂತಹ ಮೈಂಡು ಸ್ಥಿಮಿತ ಇಲ್ಲ, ಅನ್ಕಂಟ್ರೋಲಬಲ್ ಫೆಲೋಸ್. ಯಾಕಂದ್ರೆ ಸುಮ್ನೆ ಸುಖ ಸುಮ್ಮನೆ ಏನಾರು ಒಂದು ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದು. ಈ ಹಿಂದೆ ಮುಸ್ಲಿಮರ ಆಜಾನ್ ವಿಚಾರಕ್ಕೆ ಸಹ ಸೋನು ನಿಗಮ್ ಸುದ್ದಿಯಾಗಿದ್ರು. ಅದು ಒಂದು ಕಡೆ ಧರ್ಮದ ವಿಚಾರ ಮತ್ತೆ ಏನು ಶಬ್ದ ಮಾಲಿನ್ಯ ಅನ್ನೋ ಒಂದು ವಿಚಾರಕ್ಕೆ ಮಾತನಾಡಿದ್ರು. That's fine, ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ರಾಜ್ಯದ ಒಂದು ಭಾಷೆಯ ಬಗ್ಗೆ ಮಾತನಾಡಬೇಕಾದ್ರೆ ನಾಲಿಗೆ ಮೇಲೆ ಹಿಡಿತಾ ಇರಬೇಕು. ನಾಲಿಗೆ ಉದ್ದ ಇದೆ ಅಂತ ಅರಿಬಾರ್ದು. ನಾಲಿಗೆ ಅರಿಬಿಡುವಂತ ಕೆಲಸವನ್ನ ಸೋನು ನಿಗಮ್ ಮಾಡಿರುವಂತದ್ದು. ಯಾವುದೋ ಖಾಸಗಿ ಕಾರ್ಯಕ್ರಮದಲ್ಲಿ ಹೋಗ್ತಾರೆ, ಖಾಸಗಿ ಕಾರ್ಯಕ್ರಮದಲ್ಲಿ ನೀವು ಹಿಂದಿ ಸಾಂಗ್ ಅನ್ನೇ ಹಾಡಬೇಕು ಅಥವಾ ಇಂಗ್ಲಿಷ್ ಸಾಂಗ್ ಅನ್ನೇ ಹಾಡಬೇಕು, ಬೇರೆ ಭಾಷೆಯನ್ನೇ ಹಾಡಬೇಕು ಅಂತ ಏನಾದ್ರು ಬರ್ಕೊಂಡ್ ಬಂದಿದ್ದೀರಾ? ಅದು ಕರ್ನಾಟಕದಲ್ಲಿ ಕನ್ನಡ ಸಾಂಗ್ ಅನ್ನ ಕೇಳಿದ್ರೆ ನಿಮಗೇನು ಸ್ವಾಮಿ?
ಹಾಡಿರುವಂತ ಯಾವುದಾದರೂ ಒಂದಿಷ್ಟು ಸಾಂಗ್ ಅನ್ನ ಅಥವಾ ಒಂದು ಸಾಂಗ್ ಅನ್ನ ಹಾಡಿದರೆ ಅಲ್ಲಿರುವಂತಹ ಪ್ರೇಕ್ಷಕರಿಗೆ ಖುಷಿಯಾಗಿರುವಂಥದ್ದು, ಕನ್ನಡಿಗರಿಗೆ ಖುಷಿಯಾಗಿರುವಂಥದ್ದು. ನಿಮ್ಮ ಧ್ವನಿಯಲ್ಲಿ ಕನ್ನಡ ಪದಗಳು ತುಂಬಾ ಸ್ವಚ್ಛಂದವಾಗಿ ಬರ್ತದೆ, ಸ್ಪಷ್ಟವಾಗಿ ಬರುತ್ತೆ, ಅದು ಕಿವಿಗೆ ಇಂಪನ್ನ ತಂದುಕೊಡುತ್ತೆ. ಆ ಒಂದು ಉದ್ದೇಶದಿಂದನೇ ಆ ಒಂದು ವಾತಾವರಣ ಕನ್ನಡಮಯವಾಗಿರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆತನೊಬ್ಬ ಹುಡುಗ ನಿಮ್ಗೆ ಕನ್ನಡ ಕನ್ನಡ ಅಂತ ಕೇಳಿದ್ದಾನೆ. ನಿಮ್ಮನ್ನ ಹಿಡ್ಕೊಂಡು ಎಳೆದಾಡ್ಕೊಂಡು ಕನ್ನಡ ಆಡಿ ಕನ್ನಡ ಆಡಿ ಅಂತ ಕೇಳಿಲ್ಲ. ಒಂದು ಕನ್ನಡ ಪದವನ್ನ ಅಥವಾ ಕನ್ನಡ ಒಂದು ಹಾಡನ್ನ ಹಾಡಿ ಸ್ವಾಮಿ ಅಂತ ಕೇಳಿರೋದು. ನೀವು ಅದಕ್ಕೆ ಕೆಂಡಾಮಂಡಲರಾಗಿ ಆಕ್ರೋಶ ಭರಿತರಾಗಿ ಮಾತನಾಡ್ತೀರಿ. AP reason Pahalgam attack ಅಂತ ಹೇಳ್ತೀರಿ. ಇದೇ ಕಾರಣಕ್ಕೆ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಆಯ್ತು ಅಂತ ಹೇಳ್ತೀರಿ. ಸ್ವಾಮಿ, ಧರ್ಮಕ್ಕೂ ಭಾಷೆಗೂ ಗಡಿಗೂ ನೆಲಕ್ಕೂ ಜಲಕ್ಕೂ ವ್ಯತ್ಯಾಸ ಇದೆ. ತಿಳಿದುಕೊಂಡವರೇ ಈ ರೀತಿಯಾದಂತಹ ಮಾತುಗಳನ್ನಾಡಿದ್ರೆ ಇದು ಯಾವ ರೀತಿಯಾದಂತಹ ಉದ್ದೇಶವನ್ನು ಇಟ್ಕೊಂಡು ಮಾತಾಡಿದ್ದಾರೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಸೋನು ನಿಗಮ್. ಇದು ಕನ್ನಡಿಗರನ್ನ ಕೆಣಕುವಂತ ಒಂದು ಕೆಲಸ ಆಗಿರುವಂತದ್ದು. ಇದಕ್ಕೆ ತಕ್ಕ ಉತ್ತರವನ್ನು ಸಹ ಕನ್ನಡಿಗರು ಕೊಡ್ತಾರೆ. ಈ ಕೂಡಲೇ this is the right situation to you. ನೀವು ಈ ಕೂಡಲೇ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು. ಕನ್ನಡಿಗರ ಕ್ಷಮೆಯನ್ನ ಕೇಳಿ ನಾನು ಮಾತನಾಡಿರುವಂತಹ ಅಥವಾ ಬಳಸಿರುವಂತಹ, ನಾನು ಹೋಲಿಸಿರುವಂತಹ ಹೇಳಿಕೆ ಖಂಡಿತವಾಗ್ಲೂ ಸಹ ತಪ್ಪಾಗಿದೆ ಅನ್ನೋ ಒಂದು ವಿಚಾರವನ್ನ ಸಹ ನೀವು ಹೇಳ್ಬೇಕು. ಕ್ಷಮೆಯನ್ನ ಕೇಳಬೇಕು ಕನ್ನಡಿಗರನ್ನ. ನೀವು ಅಲ್ಲಿವರೆಗೂ ಸಹ ಬೆಂಗಳೂರಿನಲ್ಲಿ ಯಾವ ಕಡೆ ನೀವು ಬಂದ್ರೂ ಸಹ ನಿಮಗೆ ಒಂದು ಒಳ್ಳೆ ಸ್ವಾಗತ ಅಂತೂ ಸಿಗುತ್ತೆ. ಖಂಡಿತವಾಗ್ಲೂ ಕಾಯ್ತಾ ಇರ್ತಾರೆ ಕನ್ನಡಿಗರು. ಕನ್ನಡಿಗರು ಯಾವುದನ್ನೂ ಮರೆಯಲ್ಲ, ಎಲ್ಲವನ್ನೂ ಸಹ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಸೂಕ್ತ ಉತ್ತರವನ್ನ, ತಕ್ಕ ಉತ್ತರವನ್ನ ಸೋನು ನಿಗಮ್ ಅವರಿಗೆ ಕೊಡ್ತಾರೆ. ಈಗಾಗಲೇ ಹೇಳಿಕೆಯನ್ನ ಕೊಟ್ಟಾಗಲೇ 24 ಗಂಟೆ ಕಳೀತಾ ಇದೆ, ಒಂದು ದಿನ ಕಳೆದೋಗಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಸೋನು ನಿಗಮ್ ಇದುವರೆಗೂ ಸಹ ಚಕಾರ ಎತ್ತಿಲ್ಲ. ನಾನು ಹೇಳಿರುವಂತ ಹೇಳಿಕೆಯನ್ನ ಜೊತೆಗೆ ಈ ವಿಚಾರವನ್ನ ಎಲ್ಲೂ ಸಹ ಮಾತನಾಡಿಲ್ಲ. ಇಲ್ಲಿ ನೋಡಿದ್ರೆ ರಾಜ್ಯದಲ್ಲಿ ಕನ್ನಡಿಗರನ್ನ ಕೆಣಕಿ ಅಲ್ಲೋಗಿ ಕೂತ್ಕೊಂಡಿದ್ದಾರೆ. ಇದು ಯಾವ ರೀತಿಯಾದಂತಹ ಶೋಭೆ ತರುತ್ತೆ ಅಂತ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ ಸೋನು ನಿಗಮ್ಗೆ. ಕನ್ನಡದಲ್ಲಿ ತುಂಬಾ ನಾವು ಸಹ ನಿಮ್ಮ ಹಾಡುಗಳನ್ನ ಕೇಳಿದ್ದೀವಿ. ನಿಮ್ಮ ಸುಮಧುರವಾದಂತಹ ಧ್ವನಿಯಲ್ಲಿ ಒಂದೊಳ್ಳೆ ಹಾಡುಗಳು ಸಹ ಮೂಡಿ ಬಂದಿದ್ದಾವೆ. ಅವೆಲ್ಲ ಸಹ ಈಗ ಲೆಜೆಂಡ್ ರೀತಿಯಾಗಿ ಒಂದು ರೀತಿಯಾದಂತಹ ಯಾವತ್ತು ಹಚ್ಚ ಹಸಿರಾಗಿ ಉಳಿತವೆ ಅಂತ ಹಾಡುಗಳನ್ನ ಕೊಟ್ಟಿದ್ದೀರಿ. ಅಂತಹ ಸಂಗೀತ ಸಹ ಅದಕ್ಕೆ ಸಿಕ್ಕಿದೆ. ಅತ್ಯುನ್ನತ ಗಾಯಕರಲ್ಲಿ ತಾವು ಒಬ್ರು. ಕನ್ನಡದಲ್ಲಿ ನಿಮ್ಮನ್ನ ಅಷ್ಟು ಇಷ್ಟಪಡ್ತಾರೆ. SPB ಅವರಿಗೆ ಕೊಟ್ಟಂತಹ ಸ್ಥಾನಮಾನವನ್ನ ಸಹ ಸೋನು ನಿಗಮ್ ಅವ್ರಿಗೂ ಸಹ ಕೊಡಲಾಗಿದೆ. ತಲೆಯಲ್ಲಿ ಇಟ್ಕೋಬೇಕು ಒಂಚೂರು, ಹುಚ್ಚು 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 ಬಂದಾಗ ಮಾತಾಡೋದಲ್ಲ.
ಒಂಚೂರು ತಲೆಯಲ್ಲಿ ಇಟ್ಕೊಂಡು ಮಾತನಾಡಬೇಕು. ನೀವೇ ಹೇಳ್ತೀರಿ ಕನ್ನಡಿಗರನ್ನ ಅಪಾರವಾಗಿ ಪ್ರೀತಿಸ್ತೀವಿ, ಕನ್ನಡಿಗರನ್ನ ಅಪಾರವಾಗಿ ನಾನು ಕನ್ನಡದಲ್ಲಿ ಯಥೇಚ್ಛವಾದ ಸಾಂಗ್ಗಳನ್ನ ಹಾಡಿದ್ದೀನಿ, ಹೆಚ್ಚೆಚ್ಚು ಸಾಂಗ್ಗಳನ್ನ ಹಾಡಿದ್ದೀನಿ, ನಾನು ಹಾಡಿದಂತಹ ಅತ್ಯುನ್ನತ ಸಾಂಗ್ಗಳು ಕನ್ನಡದಲ್ಲಿದ್ದಾವೆ, ಇವೆಲ್ಲ ಹೇಳಿಕೆ ಅಂತಾರೆ, ಬುರಾಲೆ ಅಂದ್ಬಿಡ್ತಾರೆ. ಈ ಮಾತುಗಳನ್ನ ಆಡೋಕ್ಕಿಂತ ಮುಂಚೆ ತಾನೇನು, ನಾನೇನು ಮಾತನಾಡ್ತಾ ಇದ್ದೀನಿ, ನನ್ನ ನಾಲಿಗೆ ಮೇಲೆ ಅಥವಾ ನಾನು ಮಾತನಾಡುವಂತ ಭಾಷೆ ಮೇಲೆ ಹಿಡಿತಾ ಇದೆಯಾ, ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು, ಅರಿತುಕೊಳ್ಬೇಕು. ನಿಗಮ್ ಒಂದು ರೀತಿಯಾದಂತಹ ನಾಲಿಗೆಯನ್ನ ಅರಿಬಿಟ್ಟಿದ್ದಾರೆ, ಕನ್ನಡಿಗರ ಆಕ್ರೋಶಕ್ಕೆ ಕಾರಣ ಆಗಿದ್ದಾರೆ. ಯಾಕೆಂದ್ರೆ ಕನ್ನಡ ಕನ್ನಡ ಅಂತ ಹೇಳಿದ್ರಿಂದನೇ ಪಾಲ್ಗಾಮ್ನಲ್ಲಿ ದಾಳಿ ಆಯ್ತು. ಭಾಷೆಗೂ ಭಯೋತ್ಪಾದನೆಗೂ ವ್ಯತ್ಯಾಸ ಇದೆ ಸ್ವಾಮಿ. ಈ ರೀತಿಯಾದಂತ ಹೇಳಿಕೆ ಕೊಡ್ಬೇಕಾದ್ರೆ ಒಂದೊಮ್ಮೆ ಯೋಚನೆ ಮಾಡಬೇಕು, ಇಲ್ಲ ತಲೆಯಲ್ಲಿ ಬುದ್ಧಿ ಇಟ್ಕೋಬೇಕು. ಹುಚ್ಚು ಹುಚ್ಚು ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಹೋಗಬಾರ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಮೈಸೂರಿನ DPK Parameshwar ಅವರು ಸಹ ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ಎಸ್ ಪರಮೇಶ್ವರೇ,
ನಮಸ್ಕಾರ ನಮಸ್ಕಾರ ಮಾಧ್ಯಮದವ್ರಿಗೆ.
ಇಂತಹ ಹೇಳಿಕೆಗಳನ್ನ ಕೊಡೋದ್ರಿಂದ ಸೋನು ನಿಗಮ್ಗೆ ಏನಾದ್ರು ವೈಯಕ್ತಿಕ ಲಾಭ ಆಗುತ್ತಾ?
ಇವೆಲ್ಲ ಇವರು ಒಂದು ಉನ್ನತವಾದಂತ ಸ್ಥಾನಕ್ಕೆ ಹೋಗಿ ಲಕ್ಷಾಂತರ ಜನ ವೀಕ್ಷಣೆ ಮಾಡುವಂತ ಸಂದರ್ಭಗಳಲ್ಲಿ ಈ ರೀತಿ ಹೇಳಿಕೆ ಕೊಡೋದಿದೆಯಲ್ಲ, ಇದು ಅಕ್ಷಮಯ ಅಪರಾಧ ಹಾಗೂ ದೇಶದ್ರೋಹಿ ಕೃತ್ಯ, ಇದು ಹೀನಾಯ ಕೃತ್ಯ ಇದು. ಇಂಥವ್ರ ಮೇಲೆ ಇವರು ವೈಯಕ್ತಿಕ ಲಾಭ ಏನಿಲ್ಲ, ಅವಿವೇಕಿತನ, ಬಂಡತನ, ಅಮ್ಮು ಇರೋದು ಈ ಅವಿವೇಕಿಗಳಿಗೆ, 420ಗಳಿಗೆ ಅಮ್ಮು. ಇವತ್ತು ನೋಡಿ, ನಮ್ಮ ಹಿಂದಿ ಜನ, ಹಿಂದಿ ರಾಷ್ಟ್ರದಲ್ಲಿ ಇವ್ರನ್ನ ವಿರೋಧ ಮಾಡಿದ್ರು. ನಮ್ ಕನ್ನಡಿಗರು ಕರ್ಕ ಬಂದು ಇವ್ರು ಇವತ್ತು ಉನ್ನತವಾದಂತ ಮಟ್ಟಕ್ಕೆ ಏರಿಸಿದಾರೆ ಅಂದ್ರೆ ಕನ್ನಡಿಗರಿಗೆ ಚಿರಋಣಿಯಾಗಿರ್ಬೇಕಾಯ್ತು.
ಹೌದು.
ಕನ್ನಡ ನಾಡಿಗೆ ಬಂದು ಕನ್ನಡ ನೆಲದಲ್ಲಿ ಕನ್ನಡಿಗರ ಎದುರಲ್ಲೇ ಒಬ್ಬ ಉಗ್ರಗಾಮಿಗಳ ಬಗ್ಗೆ ಹೇಳಿಕೆ ಕೊಡ್ತಾರೆ, ಕನ್ನಡ ಹಾಡುಗಳನ್ನ ಹಾಡಿ ಅಂತ ಹೇಳದಂತ ಸಂದರ್ಭದಲ್ಲಿ ಉಗ್ರಗಾಮಿಗಳಿಗೆ ಹೋಲಿಸಿ ಮಾತಾಡ್ತಾರೆ ಅಂದ್ರೆ ಇವನೆಂಥ ಅವಿವೇಕಿ, ಇವನೆಂಥ ದೇಶ ವಿರೋಧಿ ಸೋನು ನಿಗಮ್, ಇವ್ ಎಂತ ಇಂಥ ಅವಿವೇಕಿ ಕಲಾವಿದರುಗಳಿಂದ ನಮ್ಮ ನಾಡಿನ ಪವಿತ್ರವಾದಂತ ಕಲಾವಿದರಿಗೆ ದ್ರೋಹ ಬಗ್ದಂಗ ಆಗುತ್ತೆ.
ಆಮೇಲೆ ಇನ್ನೊಂದು ವಿಚಾರ ಏನು ಅಂದ್ರೆ, ಇವ್ರಿಗೆ ಕನ್ನಡ ನೆಲದಲ್ಲಿ, ಅದು ಬೆಂಗಳೂರಿನಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ, ಅಲ್ಲೊಂದು ಪದ ಕನ್ನಡ ಅಷ್ಟು ಹಾಡುಗಳನ್ನ ಹಾಡಿದ್ದಾರೆ ಯಪ್ಪ, ಒಂದು ಪದವನ್ನ ಸರ್, ಒಂದು ಹಾಡನ್ನ, ಒಂದು ಲೈನ್ ಅನ್ನ ಹಾಡಿದ್ರೆ ಅಲ್ಲಿರುವ ಕನ್ನಡಿಗರಿಗೆ ಖುಷಿ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಭಯೋತ್ಪಾದನೆಗೆ ಹೋಲಿಸುವಂತ ಹಣೆ ಬರ ಏನು ಇವ್ರಿಗೆ ಅಂತ.
ಹೌದು, ಸರ್, ಇದಕ್ಕೆಲ್ಲ ಮೂಲ ಕಾರಣ ನಮ್ಮನ್ನ ಆಳ್ತಿರ್ತಕ್ಕಂಥ ಬಂಡ ರಾಜಕಾರಣಿಗಳ ಬೇಜವಾಬ್ದಾರಿತನ. ಅವರು ಕಠಿಣವಾದಂತ ಕಾನೂನುಗಳನ್ನ ಸಡಿಲಗೊಳಿಸಿರೋದ್ರಿಂದ, ಅಧಿಕಾರಿಗಳಿಗೆ ಸ್ವಾತಂತ್ರ್ಯ ಕೊಡದೇ ಇರೋದ್ರಿಂದ ಇಂಥ ದೇಶದ್ರೋಹಿಗಳು, ಇಂಥ ಅವಿವೇಕಿಗಳು, ಇಂಥ ದುರಂಕಾರ ಇರ್ತಕ್ಕಂಥ ಕಲಾವಿದರು ನಿಜವಾಗ್ಲೂ ಇದು ಈ ನಾಡಿಗೆ ದೊಡ್ಡ ದುರಂತ. 8 ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ನಮ್ಮ ಕನ್ನಡವನ್ನ ಕಡೆಗಣಿಸಿ ಅಲ್ಲಿ ಕನ್ನಡವನ್ನ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂತ ಕನ್ನಡಿಗರನ್ನ ವಿರೋಧಿಸಿ ಕನ್ನಡಿಗರ ಕೆಂಗಣ್ಣು ಗುರಿಯಾಗಿ ಇಂಥ ಹೇಳಿಕೆ ಕೊಡ್ತಾ ಇದ್ದಾರೆ ಅಂದ್ರೆ ಇವ್ರು ನಿಜವಾಗ್ಲೂ ಒಂಥರ ಮಾನವೀಯತೆ ಅಸ್ವಸ್ಥರು ಅಂತ ನಾವು ಕಡೆಗಣಿಸ್ಬೇಕಾಗತ್ತೆ, ಬಿಂಬಿಸ್ಬೇಕಾಗತ್ತೆ.
ಆಮೇಲೆ ಅದೆಲ್ಲ ಹೇಳಿಕೆಗಳನ್ನು ಕೊಟ್ಟಾದ್ಮೇಲೆ ಇನ್ನೊಂದು ಹೇಳಿಕೆ ಹೇಳ್ತಾರೆ, ನಾನು ಆಡಿದಂತಹ ಅಷ್ಟು ಅದ್ಭುತವಾದ ಹಾಡುಗಳು ಕನ್ನಡದಲ್ಲಿವೆ, ಹಾಗೆ ಕನ್ನಡಿಗರನ್ನ ಅಪಾರವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಈ ರೀತಿ ನನ್ನ ಮೇಲೆ ಅಂದ್ರೆ ಈ ರೀತಿಯಾದಂತಹ ಒತ್ತಡಗಳನ್ನ ಹಾಕಬಾರದು, ಈ ರೀತಿಯಿಂದಾನೇ ಪಹಲ್ಗಾಮ್ನಲ್ಲಿ ದಾಳಿ ಆಯ್ತು ಅಂತಾರೆ.
ಹ್ಮ್ ಹ್ಮ್ ಹಾ ಹ್ಮ್
ಇಲ್ಲಿ ಹೆಂಗಾಗುತ್ತೆ ಅಂದ್ರೆ ಉಗಿದ್ಬಿಟ್ಟು ಮಕ್ಕೆ ಆಮೇಲೆ ಕರ್ಚೀಪಲ್ಲಿ ಒರೆಸುವಂತ ಕೆಲಸವನ್ನ ಸೋನು ನಿಗಮ್ ಮಾಡಿರೋದು.
ಹ್ಮ್ ಹ್ಮ್ ಹೌದು ಹೌದು. ಈಗ ಆ ಹೇಳಿಕೆ ಕೊಡದೇ ಇದ್ದಿದ್ರೆ ಯಾಕೆ ಇವ್ರ ವಿರುದ್ಧ ಇಷ್ಟು ಆಕ್ರೋಶ ಹೊರಗಾಗ್ತಾ ಇದ್ರು ಜನ? ಆ ಹೇಳಿಕೆ ಕೊಡ್ಬೇಕಾದ್ರೆ ಆ ಪರಿಜ್ಞಾನ ಇರ್ಲಿಲ್ವಾ? ಆ ಬುದ್ಧಿ ಇರ್ಲಿಲ್ವಾ? ಆ ಕಲಾ ಒಂದು ಕಲಾವಿದರಾಗಿ ಯಾವ ರೀತಿ ಜನರನ್ನ ಓಲೈಕೆ ಮಾಡ್ಕೋಬೇಕು, ಜನರ ಹೃದಯದಲ್ಲಿ ಯಾವ ರೀತಿ ಅವ್ರ ಹೆಸರಿಗೆ ಒಂದು ಜಾಗ ಸ್ಥಾನ ಹುಡುಕಬೇಕು ಅನ್ನೋದು ಒಂದು ಪರಿಜ್ಞಾನವಿಲ್ಲದೆ ಇವತ್ತು ದೇಶ ವಿರೋಧಿ ಹೇಳಿಕೆ ಕೊಟ್ಟಿರ್ತಕ್ಕಂತ ಈ ಅವಿವೇಕಿ ವಿರುದ್ಧ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಜರ್ಬಾದ್ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸ್ತಾ ಇದ್ದೇವೆ. ಈ ದೂರ್ಗೆ ಅನುಗುಣವಾಗಿ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದೆ ಯಾರೇ ಈ ರೀತಿ ಹೇಳಿಕೆ ಕೊಟ್ಟರು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳ ನೇರ ಹೊಣೆ ಅಂತ ನಾವು ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಮನವಿ ಮಾಡ್ತಾ ಇದ್ದೇವೆ.
S S S S.
ಯಾಕಂದ್ರೆ ಇವರು ಒಂದು ದೊಡ್ಡ ಮಟ್ಟದಲ್ಲಿ ಬೃಹತ್ ಆಕಾರದ ಆಲದ ಮರದ ತರ ಬೆಳೆದು ಇವತ್ತು ಅದೇ ಕನ್ನಡವನ್ನ ಕಡೆಗಣಿಸಿದ್ರೆ ಅಂದ್ರೆ ಇಂಥ ನೀಚರು, ಇಂಥ ಬಂಡ್ರು, ಇಂಥ ದೇಶದ್ರೋಹಿಗಳ ಕ್ಷಣ ಮಾತ್ರದಲ್ಲಿ ನಮ್ಮ ಗಡಿಪಾರ್ ಬಿಟ್ಟು, ನಮ್ಮ ನಾಡ ಬಿಟ್ಟು ಗಡಿಪಾರ್ ಮಾಡ್ಬೇಕು ಅಂತ ಈ ನಾವ್ ಯಾರ್ಗ್ ಹೇಳವ? ಗೃಹ ಸಚಿವರು ಸರಿಯಿಲ್ಲ, ಮುಖ್ಯಮಂತ್ರಿಗಳು ಸರಿಯಿಲ್ಲ, ಉಪ ಮುಖ್ಯಮಂತ್ರಿಗಳು ಸರಿಯಿಲ್ಲ, 224 ಜನ MLAಗಳು ಸರಿಯಿಲ್ಲ, ವಿರೋಧ ಪಕ್ಷದವ್ರು ಎಕ್ಕುಟ್ಟೋ ಕುಳ್ಗೆಟ್ಟೋ ಕೂತವ್ರೆ. ನಾವ್ ಯಾರಿಗೆ ಮನವಿ ಮಾಡೋಣ ಅಂತ ಒಂದು ನೋವಾಗ್ತಾ ಇದೆ. ಎಲ್ಲಾ ನಮ್ಮ ರಕ್ತ ಇರೋ ನರಪಿಶಾಚಿಗಳು ಇವತ್ತು ಅಧಿಕಾರಿಗಳು ರಾಜಕಾರಣಿಗಳು ಒಟ್ಟಾಗಿ ಇವತ್ತು ಮಾಡೋ ಅಲ್ಕ ಕೆಲ್ಸಕ್ಕೆ ನಮ್ಮ ದೇಶಕ್ಕೆ ದೊಡ್ಡ ಕಂಟಕ. ನಮ್ಮ ದೇಶದಲ್ಲಿ ಜನಸಾಮಾನ್ಯರು ನೆಮ್ಮದಿಯಾಗಿ ಜೀವನ ಮಾಡಕ್ ಆಗಲ್ಲ, ಆ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ.
ಅಲ್ಲ, ಸೋನು ನಿಗಮ್ ಅವ್ರಿಗೆ SPB ಅವರ ನಂತರದ ಸ್ಥಾನವನ್ನ ಕರ್ನಾಟಕದಲ್ಲಿ ಕೊಟ್ಟಿರುವಂತದ್ದು.
ನಿಜ ನಿಜ.
ಅವರ ಹಾಡುಗಳಿಗೆ ಮತ್ತೆ ಅವರ ಬಾಯಲ್ಲಿ ಬರುವಂತಹ ಕನ್ನಡದ ಪದಗಳು ಸುಲಲಿತವಾಗಿ.
ಬರ್ತದೆ, ನಿರರ್ಗಳವಾಗಿ ಕನ್ನಡದ ಪದಗಳನ್ನ ಉಚ್ಚಾರಣೆ ಮಾಡ್ತಾರೆ.
ಹೌದು.
ಆದ್ರೆ ಇಂತಹ ಹೇಳಿಕೆಗಳನ್ನ ಕೊಡೋದ್ರಿಂದ ಒಂದ್ ರೀತಿಯಾದಂತಹ ಕನ್ನಡಿಗರ ಆಕ್ರೋಶಕ್ಕೆ ಅವ್ರ ಮೇಲೆ ಇಟ್ಟಿದ್ದಂತ ಒಂದು ಗೌರವ ಎಲ್ಲೋ ಒಂದ್ ಕಡೆ ಮಣ್ಪಾಲಾಗುತ್ತಾ ಅಂತ.
ನೂರಕ್ಕೆ ನೂರಕ್ಕೆ ಲಕ್ಷ ಪಟ್ಟು ಸತ್ಯ. ಇವತ್ತು ಇವರು ಇದು ಸೋನು ನಿಗಮ್ ಅವ್ರನ್ನ ಬೆಳೆಸಿದ್ದೇ ನಮ್ ಕನ್ನಡಿಗರು. ಕನ್ನಡಿಗರ ವಿರುದ್ಧವಾಗಿ ಈ ರೀತಿ ಅಲ್ಲ, ಭಯೋತ್ಪಾದಕರಿಗೆ ಹೋಲಿಸಿ ಮಾತಾಡ್ತಾನೆ ಅಂದ್ರೆ ಇವನ್ ಎಂಥ ಹೀನಾಯ ಸ್ಥಿತಿಲಿದ್ದಾನೆ, ಇವನ್ ನಿನ್ ತಲೆ ಕೆಟ್ಟೋಗಿದ್ದಂತೆ ಮುಂಡದಕ್ಕೆ. ಇವ್ನ ಜನ್ಮಕ್ಕೆ ಬೆಂಕಿ ಹಾಕ ಮುದೇವಿಗೆ ಸ್ವಲ್ಪ ಪರಿಜ್ಞಾನ ಇಲ್ವಾ? ನಾನು 8ನೇ ಕ್ಲಾಸ್ ಓದಿರ್ತಕ್ಕಂಥ ಒಬ್ಬ ಕನ್ನಡ ಪರ ಹೋರಾಟಗಾರ ಇವತ್ತು ಇಡೀ ದೇಶ ವಿದೇಶಗಳಲ್ಲೂ ಅವ್ನಿಗೊಂದ್ ಒಳ್ಳೆ ಹೆಸರಿದೆ ಅವ್ರಿಗೆ. ಆ ಹೆಸರಿಗೆ ಇವತ್ತು ಕಪ್ಪು ಚುಕ್ಕೆ ಇಟ್ಕೊಂಡ್ರು ಅವರು. ಕಳಂಕ ಇವತ್ತು ಅವರು ಈ ಕನ್ನಡ ವಿರೋಧಿ ಚಟುವಟಿಕೆ ಹೇಳಿಕೆ ನೀಡಿರೋದು ಮತ್ತೆ ಭಯೋತ್ಪಾದಕರಿಗೆ ಹೋಲ್ಸಿರೋದು ಅವರ ಹೇಳಿಕೆಗೆ ಅವರೇ ಇನ್ನುಡಿ ಇಮ್ಮಡಿ ಹೇಳಿ
ಕಲ್ಲು ಹಾಕೊಂಡಂಗೆ ಒಂದು ರೀತಿಯಾಗಿ
ಅಲ್ಲ. ನಿಜ ನಿಜ, ನೂರಕ್ಕೆ ನೂರಕ್ಕೆ ಸಾವಿರ ಪಟ್ಟು ಸತ್ಯ. ಅವರ ಹೇಳಿಕೆಗೆ ಅವರೇ ಕಳ್ಳ ಹಾಕೊಂಡಿದ್ದಾರೆ ಇವತ್ತು.
ಅಲ್ಲ. ಈಗ ಈ ಒಂದು ಹೇಳಿಕೆನ ಕನ್ನಡದ ಅಥವಾ ಕನ್ನಡದ ನೆಲದಲ್ಲಿ ಬೆಂಗಳೂರಿನಲ್ಲಿ ನಿಂತ್ಕೊಂಡು ಕೊಡುವಂತ ಹೇಳಿಕೆಗಳನ್ನ ಅವರ ಮುಂಬೈ ಮಹಾರಾಷ್ಟ್ರದಲ್ಲಿ ನಿಂತ್ಕೊಂಡು ಯಾಕಪ್ಪ ಗಡಿ ಬಗ್ಗೆ ಮಾತಾಡ್ತೀರಿ, ಯಾಕಪ್ಪ ಭಾಷೆ ಬಗ್ಗೆ ಮಾತಾಡ್ತೀರಿ, ಮರಾಠಿ ಸಾಂಗ್ ಆಡಿ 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 ಅಂತೀರಿ ಅಂತ ಏನಾದ್ರು ಹೇಳ್ಬಿಟ್ಟಿದ್ದಿದ್ರೆ ಸೋನು ನಿಗಮ್ನ ಅಲ್ಲಿಂದ ಒಂದು ಚೂರು ಕದ್ಲಕ್ ಬಿಡ್ತಾ ಇರ್ಲಿಲ್ಲ.
ಸಾರ್ ಉಸಿರಾಡಕ್ ಬಿಡ್ತಾ ಅಲ್ಲೇ ಕೈ ಏನ್ ಸಿಗುತ್ತೆ ಅದ್ರೆಲ್ಲ ತಗೊಂಡ್ ಹೊಡೆದ್ ಬಿಡೋರು ಅಲ್ಲಿ. ನಮ್ ಕನ್ನಡಿಗರ ಮೃದು ಸ್ವಭಾವವನ್ನ, ನಮ್ ಕನ್ನಡಿಗರ ಹೃದಯವಂತಿಕೆಯನ್ನ ಈ ರಾಜಕಾರಣಿಗಳು, ಬಂಡ ರಾಜಕಾರಣಿಗಳು, ಬಂಡ ಅಧಿಕಾರಿಗಳಿಂದ ಇವತ್ತು ನಾವು ಇಂಥ ಹೇಳಿಕೆ ಅವಿವೇಕಿ ನೀಡಂಗಾಯ್ತು. ಇದಕ್ಕೆಲ್ಲ ಮೂಲ ಕಾರಣ ನಮ್ ನಾಳ ಮನೆಯಾಳ ರಾಜಕಾರಣಿಗಳೇ ನೇರ ಕಾರಣ. ಇವರು ಮೊದ್ಲೆಲ್ಲ ಹೇಳಿಕೆ ಕೊಡೋರ್ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿದ್ರೆ ಇವತ್ತು ಈ ಪಾಪಿ ಈ ತರ ಹೇಳಿಕೆ ಕೊಡಕ್ ಆಯ್ತಿರ್ಲಿಲ್ಲ.
ನಿಜವಾಗ
ಇದಕ್ಕೆಲ್ಲ ನಮ್ಮ ನಾಳೆ ಗೃಹ ಸಚಿವರಿಗೆ ಹೋಗಿ ಕೇಳಿ, ಈಗ ನೋಡಿ ಪ್ರಶ್ನೆ ಮಾಡಿ, ಹೌದಾ ಹಂಗಂದ್ಬಿಟ್ರ ತರ್ಸ್ಕಂತೀನಿ
ಮಾಹಿತಿ ತಗೊಂತೀನಿ ಅಂತಾರೆ.
ಇವ್ರಿಗೆ ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ ನಾಯಕರಾಗಿ ಇವ್ರು ಇಂಥ ಮನೆಯಾಳ ರಾಜಕಾರಣಿಗಳು, ಇಂಥ ಮನೆಯಾಳ ಅಧಿಕಾರಿಗಳಿಂದ ಮುಂದಿನ ದಿನಗಳಲ್ಲಿ ಅವ್ರ ಮಕ್ಕಳಿಗೆ ಅವರೇ ಶತ್ರುಗಳಾಗ್ತಾರೆ, ಅವ್ರ ಮಕ್ಕಳ ಕಂಠಕ್ಕೆ ಅವರೇ ನೆರವಾಗ್ತಾರೆ.
ಈಗ ನಿಮ್ಮ ಹೋರಾಟ ಹೆಂಗಿರುತ್ತೆ?
ಹೇಳಿ, ನಮ್ಮ ಹೋರಾಟ ಇವತ್ತು ಮನವಿ ಮಾಡ್ತೇವೆ, ಈ ಕೂಡಲೇ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕು. ಇದ್ರಲ್ಲಿ ಯಾರು ಇದ್ರಲ್ಲೂ ಜಾತಿ ರಾಜಕಾರಣ ಮಾಡಬಾರ್ದು, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬಾರ್ದು. ಉಗ್ರವಾಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಮುಂದೆ ಇಂಥ ಹೇಳಿಕೆಗಳು ಯಾರೊಬ್ಬರು ನಟರಾಗ್ಲಿ, ರಾಜಕಾರಣಿಗಳಾಗ್ಲಿ, ಯಾರೇ ಆಗ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ವಿರುದ್ಧವಾಗಿ ಹೇಳಿಕೆ ನೀಡಬಾರ್ದು. ಆ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಬಂಡ ರಾಜಕಾರಣಿಗಳಿಗೆ, ಬಂಡ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವುದರ ಮೂಲಕ ಮನವಿ ಮಾಡ್ತೇವೆ.
ಎಸ್ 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 ಧನ್ಯವಾದಗಳು ಪರಮೇಶ್ವರ್ ಅವರೇ, Edens News ಜೊತೆ ಮಾತನಾಡಿದಕ್ಕೆ.
ಧನ್ಯವಾದಗಳು. ಧನ್ಯವಾದಗಳು.
ಎಸ್, ಕನ್ನಡ ಪರ ಹೋರಾಟಗಾರರಾದಂತಹ DPK Parameshwar ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಆಕ್ರೋಶ ವ್ಯಕ್ತಪಡಿಸುವಂತ ಹೇಳಿಕೆ ಅಲ್ವೇನ್ರಿ ಇದು? ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡುವುದಕ್ಕೆ ಯಾವ ರೀತಿಯಾದಂತಹ ಮನಸ್ಸು ಬರ್ತದೆ? ಕನ್ನಡದಲ್ಲಿ ಸಹ ಅಷ್ಟು ಅದ್ಭುತವಾದ ಹಾಡುಗಳನ್ನ ಕೊಟ್ಟು ಕನ್ನಡದಿಂದ ಒಂದು ರೀತಿಯಾದಂತಹ ಕನ್ನಡದ ಅನ್ನವನ್ನ ತಿಂದು ಈ ಭಯೋತ್ಪಾದನೆಗೆ ಭಾಷೆಯನ್ನ ಹೋಲಿಸುವಂತಹ ಮನಸ್ಥಿತಿ ಇದೆಯಲ್ಲ, ಇದು ನಿಜವಾಗ್ಲೂ ಸಹ ಹುಚ್ಚಾಟದ ಮನಸ್ಥಿತಿ, ಒಂದು ರೀತಿಯಾದಂತಹ ಕೆಟ್ಟ ಮನಸ್ಥಿತಿ ಅಂತಾನೆ ಹೇಳಬೇಕು. ಪೆಹಲ್ಗಾಮ್ನಲ್ಲಿ ದಾಳಿ, ಕನ್ನಡ ಕನ್ನಡ ಎಂದಿದ್ದಕ್ಕೆ ಇದು ಯಾವ ರೀತಿಯಾದಂತಹ ತಳುಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಗಾದೆ ಇದೆ, ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಎತ್ತಿಂದೆತ್ತ ಸಂಬಂಧ ಅಂತ. ಆ ರೀತಿಯಾದಂತಹ ಹೇಳಿಕೆಯನ್ನ ಸೋನು ನಿಗಮ್ ಕೊಟ್ಟಿರುವಂತದ್ದು. ತಕ್ಷಣವೇ ತಿದ್ಕೋಬೇಕು, ಇಲ್ಲ ಅಂದ್ರೆ ಕನ್ನಡದ ಯಾವೊಂದು ಹಾಡನ್ನು ಸಹ ಆಡ್ಲಿಕ್ಕೆ ಇವ್ರನ್ನ ಬಿಡಲ್ಲ. ಕನ್ನಡಕ್ಕೆ ಅಥವಾ ಕನ್ನಡ ನೆಲಕ್ಕೆ ಕಾಲಿಟ್ಟರೆ ಕನ್ನಡ ಪರ ಹೋರಾಟಗಾರರು ಸಹ ಸುಮ್ಮನಿರಲ್ಲ. ಕನ್ನಡಿಗರನ್ನ ಕೆಣಕಿದ್ದೀರಿ, ಅವರಿಗೆ ಕ್ಷಮೆ ಕೇಳುವಂತ ಕೆಲಸವನ್ನ ಸೋನು ನಿಗಮ್ ಈ ಕ್ಷಣವೇ ಮಾಡಬೇಕು, ಈ ಕೂಡಲೇ ಮಾಡಬೇಕು. ಅವರನ್ನ ಕೆದಕಿ ಸುಮ್ಮನಾಗುವಂತಹ ಆ ಒಂದು ಉತ್ಪ್ರೇಕ್ಷೆತನಕ್ಕೆ ಹೋದ್ರೆ, ನೀವು ಇಲ್ಲಿ ಕಾಲಿಟ್ಟರೆ ಯಾವ ರೀತಿಯಾದಂತಹ ಅಭಿಮಾನವನ್ನ, ಸ್ವಾಗತವನ್ನ, ಭವ್ಯ ಸ್ವಾಗತವನ್ನ ನಿಮಗೆ ಕೋರೋದಕ್ಕೆ ರೆಡಿ ಇದ್ದಾರೆ ಕನ್ನಡಿಗರು. ಒಂದೊಳ್ಳೆ ರೀತಿಯಾದಂತಹ ಹೆಸರು ಮಾಡಿದಂತಹ ಸೋನು ನಿಗಮ್ ಒಂದು ಸಣ್ಣ ಈ ರೀತಿಯಾದಂತಹ ಸಣ್ಣತನದ ಹೇಳಿಕೆಗಳಿಂದ ಕರುನಾಡಿನ ನಂಟನ್ನ ಕಳೆದುಕೋಬಾರದು. ಇದೇ ಈ ರೀತಿಯಾದಂತಹ ಸುದ್ದಿಗಳಿಗೆ ನಾವು ಇಂದು ಸಹ ಸುದ್ದಿ ಮಾಡ್ತಾ ಇರುವಂತಹ ಉದ್ದೇಶವೂ ಅದೇ. ಸೋನು ನಿಗಮ್ ಅವ್ರಿಗಿರುವಂತಹ ಒಂದು ಗೌರವವನ್ನ ಅವರು ಕಾಪಾಡ್ಕೋಬೇಕು, ಕನ್ನಡದ ಮೇಲೆ ಇಟ್ಟಿರುವಂತಹ ಅಭಿಮಾನವನ್ನ ಅವರು ಉಳಿಸ್ಕೋಬೇಕು. ಸೋನು ನಿಗಮ್ ಮೇಲೆ ಕನ್ನಡಿಗರು ಇಟ್ಟಿರುವಂತಹ ಸ್ವಾಭಿಮಾನ ಮತ್ತೆ ಅಭಿಮಾನ ಎರಡನ್ನೂ ಸಹ ಕನ್ನಡಿಗರು ಉಳಿಸ್ಕೋಬೇಕು. ಅದಕ್ಕೆ ಮಾಡಬೇಕಾಗಿರೋದು ಇಷ್ಟೇ, ಈ ಕೂಡಲೇ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು. ಬೇಷರತ್ ಕನ್ನಡಿಗರ ಒಂದು ಕ್ಷಮೆಯಾಚನೆಯನ್ನ ಸೋನು ನಿಗಮ್ ಮಾಡಲೇಬೇಕು. ಇದು ರಾಜ್ಯಾದ್ಯಂತ ಭುಗಿಲೇಳುವಂತಹ ಸಾಧ್ಯತೆಗಳಿದೆ, ಪ್ರತಿಭಟನೆ ಆಗುವಂತಹ ಸಾಧ್ಯತೆಗಳಿದೆ. ಇಡೀ ರಾಜ್ಯ ಆಕ್ರೋಶ ಭರಿತರಾಗಿದ್ದಾರೆ ನಿಮ್ಮ ಮಾತುಗಳಿಂದ, ನಿಮ್ಮ ವಿವಾದಾತ್ಮಕ ಹೇಳಿಕೆಯಿಂದ, ಕನ್ನಡವನ್ನ ಭಯೋತ್ಪಾದನೆಗೆ ಹೋಲಿಸಿರೋದ್ರಿಂದ. ಕನ್ನಡ ಕೇಳಿದ್ರೆ ಭಯೋತ್ಪಾದನೆ ದಾಳಿ ಆಗುತ್ತೆ ಅಂತಿರಲ್ರಿ. ನಾಡದ್ರೋಹಿ ಹೇಳಿಕೆಗಳನ್ನ ಕೊಡಬೇಡಿ. ಬೇಷರತ್ತು ಕ್ಷಮೆಯನ್ನ ಕೋರಿ ಕನ್ನಡಿಗರ ವಿಶ್ವಾಸ ಗಳಿಸುವಂತಹ ಕೆಲಸವನ್ನ ಮಾಡಿ.
यही कारण है जो कर रहे हो यहाँ पे, जो किया था ना अभी, So rudely threatening me Kannada Kannada. यही कारण है पहलगाम में जो हुआ है ना, यही कारण है। So rudely threatening me Kannada Kannada. यही कारण है पहलगाम में जो हुआ है ना, यही कारण है। So rudely threatening me Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। So rudely threatening me Kannada Kannada.
यही कारण है पहलगाम में जो हुआ है ना, यही कारण है। So rudely threatening Kannada Kannada. यही कारण है पहलगाम में जो हुआ है ना, यही कारण है। So rudely threatening Kannada Kannada. यही कारण है पहलगाम में जो हुआ है ना, यही कारण है।